ತಾಯಿ ಸರ್ವಮಂಗಳ ಮಾಂಗಲ್ಯ ಶಿರ್ವೇ ಸರ್ವಾರ್ಥ ಸಾಧಿಕೆ ಶರಣಿ ತೈಂಬ್ರಿಕ ಗೌರಿ ನಾರಾಯಣಿ ನಮಸ್ತುತೆ. ತಾಯಿ, ನಮ್ಮೂರ ನಾಗದೇವತೆಯಾದ ನೀನು ಅನಾಥ ರಕ್ಷಕಳು, ದೀನ ಬಂಧು. ನನ್ನ ಮಗನಿಗೆ ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡಿ ಮುಂದೆ ಅವನ ಚೆನ್ನಾಗಿ ನೋಡ್ಕೊಳ್ಳಮ್ಮ. ಕಣ್ಣೀರಲ್ಲಿ ಕೈ ತೊಳಿತಿರುವ ಈ ಬಡವಿಯನ್ನ ಕಾಪಾಡಮ್ಮ ತಾಯಿ, ಕಾಪಾಡು.
ಅಮ್ಮ, ದೇವ್ರ ಪೂಜೆ ಮುಗಿತೇನಮ್ಮ?
ಹೌದಪ್ಪ, ನೀನು ಇಷ್ಟು ಬೇಗ ಬಂದ್ಯಾ, ನಿನಗೆ ನೂರು ವರ್ಷ ಆಯ್ತಪ್ಪ.
ನೂರು ವರ್ಷ ಯಾಕಮ್ಮ? ದೇವತೆ ಅಂತಿರೋ ತಾಯಿ ನೀ ನನ್ನ ಜೊತೆಲಿರ್ಬೇಕಾದ್ರೆ ಸಾವಿರ ವರ್ಷ ಬೇಕಾದ್ರೂ ಈ ಭೂಮಿ ಮೇಲೆ ಬದುಕೋದು. ಹುಟ್ಟಿದ್ರೆ ಈ ನಮ್ಮ ಕನ್ನಡ ನಾಡಲ್ಲಿ ಹುಟ್ಟಬೇಕಮ್ಮ ನಿಮ್ಮಂತ ತಾಯಿನ ಪಡೆಯೋಕೆ.
ಕಂದ, ನೀನೇ ನನ್ನ ವಂಶದ ಜ್ಯೋತಿಯಪ್ಪ. ತಾಯಿಗೆ ತಕ್ಕ ಮಗನಾಗಿ ಕರುಳಿನ ಕುಡಿಯಾಗಿ ಜನಿಸಿದೆಯಪ್ಪ. ತಂದೆ ತಾಯಿಯರ ತದ್ರೂಪ ನಿನ್ನಲ್ಲಿ ಮೂಡಿ ಬಂದಿದೆಯಪ್ಪ. ಮೊದಲು ಈ ನಾಗದೇವತೆಯ ಪ್ರಸಾದ ತಗೋಪ್ಪ.
ಅಮ್ಮ, ಆ ದೇವರಲ್ಲಿ ಏನಮ್ಮ ಬೇಡ್ಕೊಂಡೆ?
ನನ್ನ ಜ್ಯೇಷ್ಠ ಪುತ್ರ ಚಂದ ವಿದ್ಯೆ ಬುದ್ಧಿ ಕಲಿತು ನಿಪುಣನಾಗಿ ನನ್ನ ಈ ಸುಂದರವಾದ ಸಂಸಾರ ಸುಖವಾಗಿ ಇರ್ಲಿ ಅಂತ ಆ ದೇವರ ಹತ್ರ ಬೇಡ್ಕೊಂಡೆಪ್ಪ.
ದೇವತೆಗಿಂತ ಹೆತ್ತ ತಾಯಿಯ ಅನುಗ್ರಹ ಅನವರತವು ನನ್ನಲ್ಲಿದ್ರೆ ಸಾಕು. ಸಕಲರಲ್ಲೂ ಸಂಭವಿತನಾಗಿ ನೀ ಕೊಡುವ ಕಷ್ಟದಲ್ಲಿ ನೆರವಾಗಿ ಈ ನಮ್ಮ ಮನೆಯನ್ನ ಬಂಗಾರದ ಅರಮನೆಯಾಗಿ ಮಾಡ್ತೀನಮ್ಮ. ಹಾಗೆ ನಾನು ಆಸೆ ಪಟ್ಟ ಹಾಗೆ ಆರ್ಮಿಯಲ್ಲಿ ಸೈನಿಕನಾಗಿ ಸೆಲೆಕ್ಷನ್ ಆದ್ರೆ ಇಂದಿನ ಭಾರತದ ಮೇಲೆ ಆಕ್ರಮಣಕಾರಿಯಾಗಿ ದಂಗೆ ಏಳುವವರ ದಮನ ಮಾಡಿ ಈ ನಮ್ಮ ದೇಶದ ಕೀರ್ತಿ ಪತಾಕೆಯನ್ನ ಎತ್ತಿ ತೋರಿಸ್ತೀನಮ್ಮ, ಎತ್ತಿ ತೋರಿಸ್ತೀನಿ.
ಮಗ, ನೀನು ಎಷ್ಟೆಲ್ಲ ಆಸೆಗಳನ್ನ ಮನಸ್ಸಲ್ಲಿ ಇಟ್ಕೊಂಡಿದೀಯಪ್ಪ. ನೀನು ನನ್ನ ಭವ್ಯ ಕುಟುಂಬದ ನಕ್ಷತ್ರ ಅಷ್ಟೇ ಅಲ್ಲ, ದೇಶವನ್ನು ಕಾಯುವ ಸೂರ್ಯದೇವರ ಮಗ, ಮಾಣಿಕ್ಯನ ಮಗ. ನೋಡಪ್ಪ, ನೀನು ಯಾವಾಗ್ಲೂ ನನ್ನ ಜೊತೆಲೇ ಇರ್ಬೇಕು. ಅದು ಅಲ್ಲದೆ ನಿನ್ನ ಹತ್ತು ತಿಂಗಳು ಒತ್ತು ಎತ್ತು ಹಗಲಿರುಳು ನೋಡದೆ ನಿನಗೆ ಹಾಲಿರುವುದಕ್ಕೆ ನನ್ನ ಬದುಕು ಸಾರ್ಥಕವಾಯ್ತಪ್ಪ, ಸಾರ್ಥಕವಾಯ್ತು. ಅಷ್ಟೇ ಅಲ್ಲ, ನೀ ಬೆಳೆದ ಈ ಮನೆ ಕೀರ್ತಿ, ಈ ಕುಲಗೌರವನ್ನ ನೀನು ಕಾಪಾಡಿದ್ರೆ ಅಷ್ಟೇ ಸಾಕಪ್ಪ.
ಅಮ್ಮ, ತಾಯಿ ಆಸೆ ತಾಯಿ ಹೊಣೆನ ನಾನು ಯಾವತ್ತಾದ್ರೂ ಮೀರುವುದುಂಟೆ? ಈ ನನ್ನ ತಾಯಿಯ ದೇವರು, ತಾಯಿಯ ಮಮತೆಯಲ್ಲಿ ಬೆಳೆದ ನಾನು ತಾಯಿಗೆ ತಕ್ಕ ಮಗನಾಗಿ ತಾಯಿ ಹೆಸರಿಗೆ ಬಂಗಾರದ ಹೂವನ್ನ ತರ್ತೀನಿ ವಿನಃ ಬಾಡಿದ ಹೂವನ ಯಾವತ್ತೂ ತರಲಾರನಮ್ಮ.
ಸಾಕಪ್ಪ, ಇಷ್ಟೇ ಸಾಕು. ಈ ತಾಯಿಗೆ ಇದಕ್ಕಿಂತ ಬೇರೆ ಏನು ಬೇಕಪ್ಪ?
ಅಮ್ಮ, ಒಂಬತ್ತು ತಿಂಗಳು ಹೆತ್ತು ಹೊತ್ತು ಎದೆ ಹಾಲು ಕೊಟ್ಟು ತುಳಿಸಿ ಬೆಳೆದವಳು ನೀನಲ್ವೇನಮ್ಮ? ನನಗೆ ಈ ಪ್ರಪಂಚದಲ್ಲಿ ನೀನೇ ನನ್ನ ಪಾಲಿನ ದೇವತೆ. ಹೊಟ್ಟೆ ತುಂಬಾ ಹಸಿವಾಗ್ತಾ ಇದೆ, ಊಟ ಹಾಕಮ್ಮ.
ಬಾರಪ್ಪ, ನಿನಗೋಸ್ಕರನೇ ಅಡಿಗೆ ಮಾಡಿಟ್ಟಿದ್ದೆ, ಬಾ, ಹೊಟ್ಟೆ ತುಂಬಾ ಊಟ ಮಾಡೋಂತೆ.